Praise Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯಾಕೋಬನು ಬರೆದ ಪತ್ರಿಕೆ 4ನೇ ಅಧ್ಯಾಯ 8ನೇ ವಚನವನ್ನ ನಾವು ತೆಗೆದುಕೊಂಡಿದ್ದೇವೆ. ಈ ವಾಕ್ಯ ಇರ್ತಕ್ಕಂಥ ಹೇಳ್ತದೆ, ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು ಎಂಬುದಾಗಿ. ಪ್ರಿಯರೇ, ದೇವರ ವಾಕ್ಯ ಹೇಳುವ ಹಾಗೆ ಇಲ್ಲಿ ಆತನ ಸಮೀಪಕ್ಕೆ ಬನ್ನಿರಿ ಎಂಬುದಾಗಿ. ಪ್ರಿಯರೇ, ನಮ್ಮನ್ನು ಸೃಷ್ಟಿಸಿದಾತನು ಆತನಾಗಿದ್ದಾನೆ, ನಮ್ಮನ್ನು ಕರೆಯುವಾತನು ಆತನಾಗಿದ್ದಾನೆ. ಏಕೆಂದರೆ ಯೋಹಾನ ಸುವಾರ್ತೆ 15:16 ಹೇಳುವ ಹಾಗೆ, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನ ಆರಿಸಿ ತೆಗೆದುಕೊಂಡಿದ್ದೇನೆ ಎಂಬುದಾಗಿ. ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ ಯಾವ ಕಾರಣಕ್ಕೆ ಎಂದು ನೋಡುವುದಾದರೆ ಆತನ ಸನ್ನಿಧಾನಕ್ಕೆ ಬರೋದಕ್ಕೋಸ್ಕರ. ದೇವರ ವಾಕ್ಯ ಹೇಳುವ ಹಾಗೆ ನೀವು ಆತನ ದೇವರ ಸಮೀಪಕ್ಕೆ ನೀವು ಬರುವಾಗ ಆತನು ನಿಮ್ಮ ಸಮೀಪಕ್ಕೆ ಬರ್ತಾನೆ ಎಂಬುದಾಗಿ. ಈ ಮುಂಜಾನೆ ದೇವರ ವಾಕ್ಯವನ್ನ ಕೇಳ್ತಿರತಕ್ಕಂಥ ಪ್ರಿಯರೇ, ಒಂದು ವೇಳೆ ನಾವು ದೇವರಿಂದ ದೂರವಾಗಿರುವುದಾದ್ರೆ ಅಥವಾ ದೇವರನ್ನ ಬಿಟ್ಟು ನಾವು ಜೀವಿಸ್ತಿರುವುದಾದ್ರೆ, ಯೇಸು ಕ್ರಿಸ್ತನನ್ನು ಬಿಟ್ಟು ನಮ್ಮ ಇಷ್ಟ ಬಂದ ಹಾಗೆ ನಾವು ಜೀವಿಸುತ್ತಾ ಇರುವುದಾದ್ರೆ, ಈ ಮುಂಜಾನೆ ದೇವರು ನಿಮ್ಮನ್ನ ಕರೆಯುವವನಾಗಿದ್ದಾನೆ, ಯೇಸು ಕ್ರಿಸ್ತನು ನಿಮ್ಮನ್ನ ಕರೆಯುವವನಾಗಿದ್ದಾನೆ. ಆತನ ಸನ್ನಿಧಾನಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವವನಾಗಿದ್ದಾನೆ. ಆದ್ರಿಂದ ದೇವರನ್ನು ಬಿಟ್ಟು ದೂರವಾಗಿ ಜೀವಿಸ್ತಿರ್ತಕ್ಕಂಥ ಜನರೇ, ಮತ್ತೊಂದು ಸಾರಿ ಕ್ಷಮಾಪಣೆಯೊಂದಿಗೆ ಆತನ ಸನ್ನಿಧಾನಕ್ಕೆ ಬನ್ನಿರಿ, ಆತನು ನಿಮ್ಮ ಬಳಿಗೆ ಬರ್ತಾನೆ. ಯಾವ ರೀತಿ ದುಂದುಗಾರನ ಮಗ ತನಗೆ ಬೇಕಾದಂಥ ಆಸ್ತಿಯನ್ನೆಲ್ಲ ತೆಗೆದುಕೊಂಡು ಹೋಗಿ ಎಲ್ಲವನ್ನು ವೆಚ್ಚ ಮಾಡಿದ ಮೇಲೆ ಆತನು ಮತ್ತೆ ತಂದೆ ಬಳಿಗೆ ಬರುವಾಗ ಹೇಗೆ ತಂದೆ ಆತನಿಗೋಸ್ಕರವಾಗಿ ಕಾಯುತ್ತಾ ಇದ್ದಾನೋ, ಹಾಗೆಯೇ ನಮ್ಮ ತಂದೆ ಹಿಂದಿರುಗಿ ಬರುವಂತವರಿಗೋಸ್ಕರ ಕಾಯುವವನಾಗಿದ್ದಾನೆ. ಆದ್ರಿಂದ ದೇವರ ವಾಕ್ಯವನ್ನು ಕೇಳಿಸಿಕೊಳ್ತಿರ್ತಕ್ಕ ನಿಮ್ಮನ್ನು ಉತ್ತೇಜಿಸ್ತೇನೆ, ಆತನ ಸನ್ನಿಧಾನಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸನ್ನಿಧಾನಕ್ಕೆ ಬರುವವನಾಗಿದ್ದಾನೆ. ಆತನು ನಿಮ್ಮ ಸನ್ನಿಧಾನಕ್ಕೆ ಬರುವಾಗ ಅದ್ಭುತಗಳು, ಬಿಡುಗಡೆಗಳು, ಆಶೀರ್ವಾದಗಳು ನಿಮ್ಮ ಜೀವಿತದಲ್ಲಿ ಉಂಟಾಗುವಂತದ್ದಾಗಿದೆ ಪ್ರಿಯರೇ. ಆ ಕಾರಣದಿಂದ ಮತ್ತೊಂದು ಸಾರಿ ನಿಮ್ಮನ್ನ ಉತ್ತೇಜಿಸ್ತೇನೆ, ಆತನ ಸನ್ನಿಧಾನಕ್ಕೆ ಪಶ್ಚಾತ್ತಾಪದಿಂದ ಬನ್ನಿರಿ ಎಂಬುದಾಗಿ ಕರೆಯುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕಂಥ ಪ್ರಿಯ ಮಕ್ಕಳನ್ನು ಆಶೀರ್ವದಿಸು. ಅವರೆಲ್ಲರೂ ಕೂಡ ಪಾಪದಿಂದ ತುಂಬಿದ ಲೋಕದಿಂದ ಬಿಟ್ಟು ನಿನ್ನ ಕಡೆಗೆ ಹಿಂದಿರುಗಿ ಬರುವ ಹಾಗೆ ಸಹಾಯ ಮಾಡು. ದುಂದುಗಾರನು ಮಗನು ಸ್ವಾಮಿ ಯಾವ ರೀತಿ ತಪ್ಪನ್ನು ಅರ್ಥ ಮಾಡಿಕೊಂಡು ಹಿಂದಿರುಗಿ ಓಡಿ ಬಂದನೋ, ಹಾಗೆಯೇ ಕರ್ತನೆ ಸ್ವಾಮಿ ಹಿಂದಿರುಗಿ ಹೋಗಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರು ನಿನ್ನ ಸನ್ನಿಧಾನಕ್ಕೆ ಬಂದು ಆಶೀರ್ವಾದವನ್ನ, ಬಿಡುಗಡೆಯನ್ನ, ಸಮಾಧಾನವನ್ನ ಹೊಂದಿಕೊಳ್ಳುವ ಹಾಗೆ ಸಹಾಯ ಮಾಡು. ಹಾಗೆ ನೀನ್ ಮಾಡುವುದಕ್ಕಾಗಿ ಸ್ತೋತ್ರ, ನೀನ್ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you all.